ಕನಸು. ಸಣ್ಣವರಿದ್ದಾಗ ನೀ ಏನಾಗ್ತಿ ಅಂತ ಕೇಳಿದ ಕೂಡಲೇನ, ನಾನು ಡಾಕ್ಟರ್ ಆಗ್ತೀನಿ, ನಾನು ಇಂಜಿನಿಯರ್ ಆಗ್ತೀನಿ, ನಾನು ಪೊಲೀಸ್ ಆಗ್ತೀನಿ, ನಾನು ಆರ್ಮಿಗೆ ಸೇರ್ತೀನಿ, ನಾನು ಈ ರೀತಿಯಾದಂಥ ಕೆಲಸ ಮಾಡ್ತೀನಿ, ನಾನು ಹಂಗಿರ್ತೇನೆ ಹಿಂಗಿರ್ತೇನೆ ಅಂತ ಹೇಳಿದಂಥ ನೀವು ಇವತ್ತು ನಿಮ್ಮ ಕನಸು ಏನಾಗಿದೆ? ವಸ್ತುಸ್ಥಿತಿಗೆ ಮಣಿದು ಯಾಕೆ ನಿಮ್ಮ ಕನಸನ್ನು ಬಿಟ್ಟುಕೊಟ್ರಿ? ಆ ಕನಸನ್ನು ಇವತ್ತಿಗೂ ಬೆನ್ನು ಹತ್ಲಿಕ್ಕೆ ಸಾಧ್ಯ ಆಗ್ತದ ನೋಡ್ರಿ. ಬೆನ್ನು ಹತ್ರಲ್ಲ, ಕನಸಿನ ಬೆನ್ನು ಹತ್ರಿ, ಅದಕ್ಕೂ ಪರಿಶ್ರಮದ ವರದಿಯನ್ನು ಕೊಡ್ರಿ. ಪರಿಶ್ರಮದ ವರದಿ ಬಹಳ ದೊಡ್ಡದು. ಪರಿಶ್ರಮ ಎಲ್ಲದಕ್ಕೂ ಪಡ್ಬೇಕಾಗ್ತದ. ಈಗೇನ್ ನೀವು ಇದ್ದಿರಲ್ಲ, ಅದಕ್ಕೂ ಪರಿಶ್ರಮ ಪಡ್ಲಿಕತ್ತೀರಿ. ನೀವೇನಾಗ್ಬೇಕು ಅಂತ ಅನ್ಕೊಂಡಿರಿ, ಅದಕ್ಕೂ ಪರಿಶ್ರಮ ಪಡಬೇಕು. ಹಾಗಿದ್ರೆ ನೀವೇನಾಗ್ಬೇಕು ಅಂತ ಅನ್ಕೊಂಡಿರಿ, ಅದಕ್ಕೆ ಯಾಕೆ ಪರಿಶ್ರಮ ಪಡಬಾರ್ದು? ನೀವೇನು ಕನಸು ಹೇಳಿದ್ರಿ ಅದನ್ನ ಯಾಕೆ ನನಸು ಮಾಡಬಾರ್ದು? ವೈದ್ಯೋ ನಾರಾಯಣೋ ಹರಿಹಿ ಅಂತನ್ನುವಂಥ ಮಾತಿನಂತೆ ಔಷಧಿ ಜಾಹ್ನವೀತೋಯಂ ವೈದ್ಯೋ ನಾರಾಯಣೋ ಹರಿಹಿ. ಡಾಕ್ಟರ್ ಆಗ್ತೇನೆ ಅಂತ ಹೇಳಿದ್ರಲ್ಲ, ಆಗ್ರಿ ಡಾಕ್ಟರು. ಪೊಲೀಸ್ ಆಗ್ತೇನೆ ಅಂತ ಹೇಳಿದ್ರಲ್ಲ, ಆಗ್ರಿ ಪೊಲೀಸು. ಆರ್ಮಿಗೆ ಸೇರ್ತೇನೆ ಅಂತ ಹೇಳಿದ್ರಲ್ಲ, ಆಗ್ರಿ, ಸೇರ್ರಿ ಆರ್ಮಿಗೆ. ಪ್ರಯತ್ನ ಪಡ್ರಿ. ಆ ಕನಸು ಯಾವತ್ತಿದ್ರೂ ದೂರ ಆಗುದಿಲ್ಲ, ಹತ್ರ ಬರ್ತದ. ನೀವು ಪ್ರಯತ್ನ ಮಾಡ್ರಿ, ಪ್ರಯತ್ನ ಬಿಡಬೇಡ್ರಿ. ಜೀವನದೊಳಗ ಪ್ರಯತ್ನ ಮಾಡ್ಬುಕ್ಕ. ಕನಸು ಕಾಣೋದು ಮುಖ್ಯ ಅಲ್ಲ, ಕನಸನ್ನ ಸಾಕಾರಗೊಳಿಸೋದು ಮುಖ್ಯ. ಜೀವನಕ್ಕೆ ಒಂದು ಉದ್ದೇಶ ಇಟ್ಕೊಳ್ರಿ, ಬದುಕ್ರಿ. ಯಾಕೆ ಬದುಕ್ಲಿಕ್ಕೆ ಆಗಂಗಿಲ್ಲ? ಪರಿಶ್ರಮ ಒಂದೇ ಕೇಳೋದು, ಸಮಯ ಕೇಳೋದು ಏನು ಅಂತಂತಂದ್ರೆ ಪರಿಶ್ರಮ, ತಾಳ್ಮೆ. ಇವತ್ತು ನೀವು ಸೋತಿರಬಹುದು, ಆದ್ರೆ ನಾಳೆ ನೀವು ಗೆಲ್ತೀರಿ. ಸೋಲು ಗೆಲುವುಗಳ ಮಧ್ಯೆ ಒಂದು ಅದ್ಭುತವಾದಂತಹ ಪಯಣವಿದೆ. ಆ ಪಯಣ ನೀವು ಮಾಡ್ರಿ, ಆ ಪಯಣವನ್ನು ನೀವು ಮಾಡ್ರಿ. ಕನಸುಗಳನ್ನ ಹಂಗ ಬಿಡಬೇಡ್ರಿ. ಕನಸುಗಳಲ್ಲಿ ಪರಿಶ್ರಮವನ್ನ ಹಾಕ್ರಿ, ಬೆಳೀರಿ. ನಿಮ್ಮ ಬೆಳವಣಿಗೆ ಆಕಾಶಕ್ಕೆ ಮುಟ್ಲಿ, ಮುಗಿಲೆತ್ತರಕ್ಕೆ ಮುಟ್ಲಿ. ಅದಕ್ಕೆ ಈಗಿಂದನೇ ತಯಾರಿ ಮಾಡ್ರಿ, ಸಮಯವನ್ನು ಕೊಡ್ರಿ, ಪ್ಲಾನ್ ಮಾಡ್ರಿ. ಅದಕ್ಕೆ ನೀವು ಕುತ್ಕೊಂಡು ವರ್ಕೌಟ್ ಮಾಡ್ರಿ. ಬೆಳಗ್ಗೆ 5 ಗಂಟೆಗೆ ಏಳೋರು 3 ಗಂಟೆ ಕೇಳ್ರಿ. ಯಾಕ? ನಿಮ್ಮ ಕನಸಿಗೆ ಒಂದು ಪರಿಶ್ರಮ ಬೇಕು. ಆ ಪರಿಶ್ರಮವನ್ನ ನಿಮ್ದು ಮಾಡ್ಕೊಳ್ರಿ. ಪರಿಶ್ರಮ ಇಲ್ಲಾರ್ದೇನೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಆ ಪರಿಶ್ರಮಕ್ಕೆ ಮಹತ್ವವನ್ನು ಕೊಡ್ರಿ, ಓಡಾಡ್ರಿ, ಅದರ ಬಗ್ಗೆ ಜ್ಞಾನ ಮಾಡ್ಕೊಳ್ರಿ. ಹೆಂಗ ಸಾಧ್ಯ ಆಗ್ತದ ಇದನ್ನ ನಾನು ಮುಟ್ಲಿಕ್ಕೆ ಅಂತ ಅನ್ನೋದನ್ನ ನೋಡ್ಕೊಳ್ರಿ. ಇಂತಹ ಪರಿಶ್ರಮ ಮಾಡ್ರಿ, ಇಡೀ ಜಗತ್ತು ಆಶ್ಚರ್ಯ ಪಡಬೇಕು. ನೀವು ಸಣ್ಣವರಿದ್ದಾಗ ಹೇಳಿದ್ದಂತಹ ಕನಸು ಸಾಕಾರವಾಗಬೇಕು. ಅದಕ್ಕೆ ನೀವು ಮಾಡಬೇಕಾಗಿದ್ದಿಷ್ಟೇ, ಸಮಯ ಕೊಡಬೇಕು, ಪರಿಶ್ರಮ ಪಡಬೇಕು. ಸಮಯಕ್ಕೆ ಒಂದು ಪರಿಶ್ರಮ ಬಹಳ ಅಗತ್ಯ. ಇಂತಹ ಎಲ್ಲ ವಿಚಾರಗಳನ್ನ ನೀವು ಮನದಟ್ಟು ಮಾಡ್ಕೊಡ್ರಿ. ಈ ವಿಡಿಯೋ ಯಾಕೆ ಗೊತ್ತೇನು? ನಿಮ್ಮ ಕನಸನ್ನ ನೆನಪು ಮಾಡ್ಲಿಕ್ಕೆ. ನಿಮ್ಮ ಪರಿಶ್ರಮ ಕೊಡಬೇಕು, ನೀವು ಕಂಡಂತಹ ಕನಸು ನನಸಾಗ್ತದೆ ಅಂತನ್ನುವಂತಹ ಭರವಸೆಯನ್ನ ಮೂಡ್ಲಿಕ್ಕೆ. ನಮ್ಮ Sarvartha doctor ಆಗ್ಬೇಕು ಅಂತ ಹೇಳಿ ಒಂದು ಡಾಕ್ಟರ್ ಕಿಟ್ ತಗೊಂಡ್ ಬಂದು ಅದನ್ನ ಮಾಡ್ಲಿಕ್ಕತ್ತಾಳ. ಔಷಧಿ ಜಾಹ್ನವೀತೋ ಯಂ ವೈದ್ಯೋ ನಾರಾಯಣೋ ಹರಿ ಅಂತನ್ನುವಂತೆ ಅವಳ ಕನಸು ಕೂಡ ಸಾಕಾರವಾಗಲಿ.